ಅಯೋಧ್ಯೆಯಲ್ಲಿ ಪುನರ್ ಪುನರ್ಸ್ಥಾಪನೆಗೊಂಡಿರುವಂತಹ ಶ್ರೀರಾಮ ಮಂದಿರದಲ್ಲಿ ರಾಜಕೀಯ ಬೆರೆಸಿದ್ದಾರೆ ಅಂತ ಶಾಸಕ ಲಕ್ಷ್ಮಣ್ ಸವದಿ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಧರ್ಮದಲ್ಲಿ ರಾಜಕಾರಣ ಬಳಸ್ತಾ ಇದ್ದಾರೆ ಅಥವಾ ಬೆರೆಸ್ತಾ ಇದ್ದಾರೆ. ಎಲ್ಲರ ಮನಸ್ಸಿಗೆ ಒಪ್ಪುವಂತಹ ಕಾರ್ಯಕ್ರಮ ಆಗಬೇಕು. ಒಂದು ಕೋಮಿಗೆ ಒಂದು ಪಕ್ಷಕ್ಕೆ ಸೀಮಿತವಾಗಿ ಯಾವುದೇ ಕಾರ್ಯಕ್ರಮ ನಡೆದ್ರೆ ಅದು ಸರಿಯಾಗತ್ತಾ ಅಂತ ಹೇಳಿ ಲಕ್ಷ್ಮಣ್ ಸವದಿ ಅವರು ಪ್ರಶ್ನೆ ಮಾಡಿದ್ದಾರೆ. ಬನ್ನಿ, ಅವ್ರು ಏನು ಮಾತನಾಡಿದ್ರು ಕೇಳೋಣ.
ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು. ನನಗೆಲ್ಲೋ ಒಂದು ಕಡೆ ಅದು ಎದ್ದು ಕಾಣಿಸ್ತಾ ಇದೆ. ಈ ಧಾರ್ಮಿಕ ಕಾರ್ಯದಲ್ಲಿ ಇವತ್ತು ರಾಜಕೀಯ ಸೇರಿಸ್ತಕ್ಕಂಥದ್ದು, ರಾಮ ಯಾರದೇ ಒಬ್ಬ ಪಕ್ಷದ ಒಬ್ಬ ವ್ಯಕ್ತಿಯ ಸ್ವತ್ತಲ್ಲ, ಒಬ್ಬ ಆದರ್ಶ ಪುರುಷರು. ಅದರಿಂದ ರಾಜಕಾರಣಕ್ಕೆ ಅದನ್ನ ಬಳಸ್ಕೊಳ್ತಕ್ಕಂಥದ್ದು ಎಲ್ಲ ಪಕ್ಷದವರು ಎಲ್ಲ ಜಾತಿಯವರು ಇದ್ದಾರೆ. ಒಂದೇ ಜಾತಿಗೆ ಒಂದೇ ಪಕ್ಷಕ್ಕೆ ಸೀಮಿತ ಅಲ್ಲ. ಅದನ್ನ ಕೆಲವೊಬ್ಬ ವ್ಯಕ್ತಿಗಳು ರಾಜಕಾರಣವನ್ನು ಬೆರೆಸಿ ಅದರದ ಲಾಭವನ್ನು ಪಡ್ಕೋಬೇಕು ಅಂತ ಹೇಳಿ ಸಾಕಷ್ಟು ಪ್ರಯತ್ನಗಳಂತೂ ನಡೆದಿದೆ. ನನ್ನ ವೈಯಕ್ತಿಕ ಅಭಿಪ್ರಾಯ, ಇಂಥ ಧಾರ್ಮಿಕ ಕಾರ್ಯಗಳಲ್ಲಿ ರಾಜಕಾರಣಗಳನ್ನು ಬಳಸೋದ್ರ ಹೊರತುಪಡಿಸಿ ಎಲ್ರಿಗೆ ಒಂದು ಮನಸ್ಸಿಗೆ ಒಪ್ಪುವ ರೀತಿಯಲ್ಲಿ ಕಾರ್ಯಕ್ರಮಗಳಾಗಬೇಕು. ಇದು ಒಂದು ಕೋಮಿಗೆ ಒಂದು ಪಕ್ಷಕ್ಕೆ ಸೀಮಿತವಾಗಿ ನಡೀತಕ್ಕಂಥದ್ದು ಒಂದು ಕಡೆ ಎಲ್ಲೋ ಬೇಸರ ಅಂತ ಅನಿಸುತ್ತೆ. ರಾಮನ ಭಕ್ತರು ಎಲ್ಲ ಪಕ್ಷದಲ್ಲಿದ್ದಾರೆ, ಒಂದೇ ಪಕ್ಷದಲ್ಲಿ. ಇಡೀ ದೇಶದಲ್ಲಿ ಎಷ್ಟು ರಾಜಕೀಯ ಪಕ್ಷಗಳಿದ್ದಾವೋ ಎಲ್ಲ ಪಕ್ಷದಲ್ಲಿಯೂ ಕೂಡ ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು.